ಎಲ್ರಿಗೂ ನಮಸ್ಕಾರ. ಸ್ವರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕಳೆದ ಸಂಚಿಕೆಯಲ್ಲಿ ನಿಮಗೊಂದು ಚಟುವಟಿಕೆಯನ್ನು ಹೇಳಿದ್ದೆ. ಪ್ರತಿ ಒಂದು ಗಂಟೆಗೆ ನೀವು ಗಮನಿಸಿದ್ದೇ ಆಯಿತು ಅಂತಂದರೆ ನಿಮ್ಮ ಹೊಳ್ಳೆಗಳಲ್ಲಿ ಉಸಿರಾಟದ್ದೇನು ಪ್ರಕ್ರಿಯೆ ಇದೆ ಅದು ಬದಲಾವಣೆ ಆಗ್ತಿರತ್ತೆ ಅಂತ. ಬಲ ಹೊಳ್ಳೆಯಿಂದ ಎಡ ಹೊಳ್ಳೆಗೆ, ಒನ್ ಅವರ್ ಆದಮೇಲೆ ಮತ್ತೆ ಎಡ ಹೊಳ್ಳೆಯಿಂದ ಬಲ ಹೊಳ್ಳೆಗೆ ಬದಲಾವಣೆ ಆಗ್ತಿರತ್ತೆ ಅನ್ನೋದನ್ನು ಗಮನಿಸಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಯಾರಿಗೆ ಗಮನಿಸೋಕ್ಕಾಗಿಲ್ಲ, ಗೊತ್ತಾಗ್ತಾನೆ ಇಲ್ಲ ಮೇಡಮ್ ಅಂತ ಅಂದರೆ ನೀವು ಪ್ರಾಣಾಯಾಮ ಮಾಡುವಂತಹ ಅಗತ್ಯ ಇದೆ. ಕಪಾಲಭಾತಿ ಅಥವಾ ಅನುಲೋಮ ವಿಲೋಮ ಅಥವಾ ನಾಡಿ ಶೋಧನ ಇವುಗಳನ್ನು ಮಾಡಿ ಅಭ್ಯಾಸ ಮಾಡ್ಕೊಳ್ಳಿ. ಭ್ರಮರಿ, ಓಂಕಾರ, ಈ ರೀತಿ ಯಾವುದೇ ರೀತಿಯ ಪ್ರಾಣಾಯಾಮವನ್ನು ನೀವು ಪ್ರತಿದಿನ ಅಭ್ಯಾಸ ಮಾಡಬಹುದು. ನಮ್ಮ ಜೊತೆ ಇದ್ದಾಗ, ನಮ್ಮ ಸಮುದಾಯದಲ್ಲಿ ಇದ್ದಾಗ ಜೊತೆ ಜೊತೆಯಾಗಿ ಮಾಡ್ತೀವಿ. ಮಾಡಿದ ನಂತರ ಒಂದು ಥಮ್ಸಪ್ನ ಕೊಡ್ತೀವಿ. ಎರಡನೇದು, ಈ ಸ್ವರ ವಿಜ್ಞಾನ ಅನ್ನುವಂಥದ್ದು ಹೆಚ್ಚು ಪರಿಣಾಮ ಯಾವಾಗ ಬೀರತ್ತೆ ಅಂದರೆ ಧ್ಯಾನದಲ್ಲಿ ಇದ್ದು ನಾವು ಮಾಡಿದಾಗ ಇನ್ನೂ ಚೆನ್ನಾಗಿ ಆಗತ್ತೆ. ಆಯಿತಾ? ಧ್ಯಾನವನ್ನು ಮಾಡುವಾಗ ಕೂಡ ನಾವು ಉಸಿರಾಟವನ್ನೇ ಗಮನಿಸ್ತಾ ರೀ ಅಂತ ಹೇಳ್ತೀವಿ ಅಲ್ವಾ? ಯಾಕೆ? ಉಸಿರನ್ನು ತಗೊಳ್ಳೋದು, ಉಸಿರನ್ನು ಹೊರ ಹಾಕೋದು, ಅಥವಾ ಉಸಿರನ್ನು ತಗೊಂಡು ಅದನ್ನು ಕುಂಭ ಅಂದರೆ ಹಿಡಿದಿಟ್ಟು ಆ ನಂತರ ಹೊರ ಹಾಕುವಂಥದ್ದು. ಇದು ಇದನ್ನೆಲ್ಲ ಮಾಡಿದಾಗ ನಿಮಗೆ ಹೆಚ್ಚು ಪ್ರಯೋಜನ ಆಗತ್ತೆ. ಬರೀ ಉಸಿರಾಟವನ್ನೇ ಗಮನಿಸಿ, ಅದು ಮೂಗಿನ ತುದಿಯಲ್ಲಿ ಆಗ್ತಿರುವಂತಹ ಆ ಉಸಿರಿನ ಆ ಶಾಖ ಶಕ್ತಿ ಏನಿದೆ, ಉಸಿರನ್ನು ಹೊರಗೆ ಹಾಕಿದಾಗ ಬಿಸಿ ಆಗ್ತಾ ಇರತ್ತೆ, ಉಸಿರನ್ನು ತಗೊಂಡಾಗ ಏನಾಗುತ್ತೆ, ತಣ್ಣಗೆ ಫೀಲ್ ಆಗ್ತಾ ಇರತ್ತೆ. ಇದೆಲ್ಲವನ್ನ ಗಮನಿಸಿ ಅಂತ ಹೇಳ್ತೀವಿ. ಉಸಿರಿಗೆ ಇಷ್ಟೊಂದು ಶಕ್ತಿ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಯಿತಾ? ಯಾವಾಗ ನಾವು ನಮ್ಮ ಉಸಿರಾಟದ ಕ್ರಮವನ್ನು ಸರಿಪಡಿಸ್ಕೊಂಬಿಡ್ತೀವೋ ನಮ್ಮ ಅನೇಕ ಸಮಸ್ಯೆಗಳು ಬದಲಾವಣೆ ಆಗತ್ತೆ. ಬದಲಾವಣೆ ಅಂದರೆ ಪರಿಹಾರ ಆಗತ್ತೆ. ಗೊತ್ತಿಲ್ಲದೆ ನಾವು ಊರಲ್ಲಿ ಹೋಗೋ ಮಾರಿನ ಮನೆಗೆ ಎಳ್ಕೊಂಬಿಟ್ಟಿರ್ತೀವಿ, ಅದೆಲ್ಲವನ್ನ ಪರಿಹಾರ ಮಾಡ್ಕೋಬಹುದು. ಎಲ್ಲದಕ್ಕೂ ನಾವು ಡಾಕ್ಟರ್ ಬಳಿಗೆ ಹೋಗಬೇಕು ಅಂತಿಲ್ಲ. ಡಾಕ್ಟರ್ ಕೂಡ ಹೇಳ್ತಾರೆ ಒಂದು ಅಪಾಯಿಂಟ್ಮೆಂಟ್ ವೇಸ್ಟ್ ಮಾಡಿದೆ ಅಂತ. ಅದರ ನಾವು ಕೂಡ ಅನುಭವಿಸಿದ್ದೀವಿ. ಹಾಗಾಗಿ ಚಿಕ್ಕ ಚಿಕ್ಕದಕ್ಕೂ ಪೇಯ್ನ್ ಕಿಲ್ಲರ್ ತಗೊಳ್ಳುವಂಥ ಅಗತ್ಯ ಇಲ್ಲ. ಚಿಕ್ಕ ಚಿಕ್ಕದಕ್ಕೂ ಮುಖ ಕೆಡಿಸ್ಕೊಂಡು ಮೂಡ್ ಔಟ್ ಆಯಿತು, ನನ್ನ ತಲೆ ನೋವ್ತಿದೆ ನಿಂಗೆ ಅರ್ಥ ಆಗೋದಿಲ್ವಾ, ನನ್ನ ಕಾಲು ನೋವ್ತಿದೆ ನಿಂಗೆ ಅರ್ಥ ಆಗೋದಿಲ್ವಾ ಅಂತ ಹೇಳಿ ನಾವು ರೇಗಾಡ್ತೀವಿ. ಹಾಗಾಗಿ ಆತ್ಮೀಯರೇ, ನಾವೇ ನಮ್ಮ ಉಸಿರಾಟ ಕ್ರಮದಲ್ಲಿ ಬದಲಾವಣೆಯನ್ನು ಮಾಡಿಕೊಂಡಾಗ ಹೇಗೆ ಅದ್ಭುತವಾದಂತಹ ಸಾಧನೆಗಳನ್ನು ಮಾಡಬಹುದು ಅನ್ನೋದನ್ನು ನಮ್ಮ ಕಾರ್ಯಾಗಾರದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಈಗ ಇನ್ನೊಂದು ವಿಚಾರವನ್ನು ನಿಮ್ಮ ಜೊತೆಗೆ ಹೇಳೋದಕ್ಕೆ ಬಂದೆ. ಏನು, ನಿನ್ನೆ ನಾನು ಹೇಳಿದ್ದೆ ಸೂರ್ಯನಾಡಿ ಚಂದ್ರನಾಡಿ ಅಂತ. ಅದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ. ಏನು, ಸೂರ್ಯನಾಡಿಗೆ ನಾವು ಪಿಂಗಳ ಅಂತ ಕರಿತೀವಿ, ಚಂದ್ರನಾಡಿಗೆ ಹೌದು ಇಡ ಅಂತ ಕರಿತೀವಿ. ಸುಮ್ಮನೆ ನೆನ್ಪಿಟ್ಕೊಳ್ಳೋದಕ್ಕೋಸ್ಕರ ಈಗ ಸೂರ್ಯನಾಡಿಯನ್ನು ನಾವು ಪಿಂಗಳ ಅಂತ ನೆನ್ಪಿಟ್ಕೊಂಡ್ವಿ. ಕೆಲವೊಮ್ಮೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಆವಾಗ ಎಡ ಭಾಗದ ಹೊಳ್ಳೆಯನ್ನು ಎಡ ಇಡ ಈ ರೀತಿಯಲ್ಲಿ ಜ್ಞಾಪಕ ಇಟ್ಕೊಳ್ಳಿ. ಇದು ಸುಮ್ಮನೆ ನಾನು ನಿಮಗೆ ನೆನ್ಪಿಟ್ಕೊಳ್ಳೋದಕ್ಕೆ ಟಿಪ್ಸ್ ಕೊಡ್ತಾ ಇರೋದಷ್ಟೇ, ಆಯಿತಾ? ಇದು ಎಡ ಹೊಳ್ಳೆಯಿಂದ ನೀವು ಯಾರು ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೋ, ಕೆಲವರಿಗೆ ದೇಹ ಪ್ರಕೃತಿ ಏನಾಗಿರುತ್ತೆ ಅಂದರೆ ಅವರು ಎಡ ಹೊಳ್ಳೆಯಿಂದನೇ ಹೆಚ್ಚು ಉಸಿರಾಟ ಅದೆಲ್ಲ ನಡೀತಾ ಇರುತ್ತಲ್ವ, ಅವರಲ್ಲಿ ಈ ಚಂದ್ರನಾಡಿ ಏನಿದೆ ಅದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಚಂದ್ರನನ್ನು ಮನಸ್ಸಿನ ಪ್ರತೀಕ ಅಂತ ಹೇಳ್ತೀವಿ. ಅದೆಲ್ಲವನ್ನು ನಾವು ಮುಂದಿನ ದಿನಗಳಲ್ಲಿ ತಿಳಿಯೋಣ. ಈಗ ಈ ವಿಚಾರಕ್ಕೆ ಸ್ಟಿಕ್ ಆನ್ ಆಗಿರೋಣ. ಈ ಚಂದ್ರನಾಡಿಯ ಯಾರಲ್ಲಿ ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೋ ಅವರ ಮನಸ್ಸು ಶಾಂತವಾಗಿರತ್ತೆ. ಅವರಲ್ಲಿ ಹೆಚ್ಚು ಕೋಪದ ಸ್ವಭಾವ ಇರಲ್ಲ, ಹೆಚ್ಚು ಸಾಧಿಸುವಂಥ ಶ ಸ್ವಭಾವ ಇರೋದಿಲ್ಲ, ಕೂಲಾಗಿರ್ತಾರೆ ಅಂತೀವಲ್ವ, ಹಾಗೆ ಆರಾಮವಾಗಿರ್ತಾರೆ. ಈ ಸೂರ್ಯನಾಡಿ ಆ್ಯಕ್ಟಿವ್ ಆಗಿರುವಂಥವರನ್ನು ನೀವು ಗಮನಿಸಿ, ಅವ್ರು ಹೇಗಿರ್ತಾರೆ? ಅವರಲ್ಲಿ ಬಿ ಪಿ ಹೆಚ್ಚಾಗಿರ್ಬೋದು, ಕೋಪ ಹೆಚ್ಚಾಗಿರಬಹುದು, ಭಯ ಕೂಡ ಹೆಚ್ಚಾಗಿರಬಹುದು. ಯಾಕೆ? ಬಿಸಿ, ದೇಹದಲ್ಲಿ ಬಿಸಿ ಹೆಚ್ಚಾಗ್ತಾ ಇರತ್ತೆ ಅಲ್ವಾ? ಹಾಗಾಗಿ ಇದನ್ನು ಕಂಟ್ರೋಲ್ ಮಾಡ್ಬೋದಾ ಮೇಡಮ್, ನಮ್ಮ ಕೈಯಲ್ಲೇ ಇದೆಯಾ? ಅದು ಉಸಿರಾಟ ತಾನೇ ತಾನಾಗ್ತಿರುತ್ತಲ್ಲ, ನಮ್ಗೆ ಅದ್ರ ಕಡೆ ಗಮನನೇ ಇರೋದಿಲ್ವಲ್ಲ ಅಂತ. ಅದಕ್ಕಾಗೆ ಧ್ಯಾನ ಮಾಡಿ ದಿನದಲ್ಲಿ ಸ್ವಲ್ಪ ಹೊತ್ತು ನಮ್ಮನ್ನು ನಾವು ಗಮನಿಸ್ಕೋಬೇಕು ಅನ್ನೋದಕ್ಕಾಗೆ ಧ್ಯಾನ ಪ್ರಾಣಾಯಾಮವನ್ನು ರೂಢಿಸ್ಕೊಳ್ಳಿ ಅಂತ ಹೇಳೋದು. ಯಾವಾಗ ನಾವು ಪ್ರಾಣಾಯಾಮವನ್ನು ಮಾಡೋದಕ್ಕೆ ಶುರು ಮಾಡ್ತೀವೋ, ಯಾವಾಗ ಈ ಸ್ವರ ವಿಜ್ಞಾನದ ಬಗ್ಗೆ ಹೆಚ್ಚು ಹೆಚ್ಚು ತಿಳ್ಕೊಳ್ತಾ ಸಾಕ್ತೀವೋ, ಇಲ್ಲಿ ತಿಳಿಸ್ಕೊಡ್ತಿರೋದೆಲ್ಲ ಬೇಸಿಕ್ಕು ಆಯಿತಾ. ಯಾವಾಗ ತಿಳ್ಕೊಳ್ತಾ ಸಾಕ್ತೀವೋ ಆವಾಗ ಏನು ಉಪಯೋಗ ಆಗತ್ತೆ ಅಂತಂದರೆ, we can change. ನಾವು ನಮ್ಮಲ್ಲೂ ಬದಲಾವಣೆಯನ್ನು ಮಾಡ್ಕೋಬೋದು, ಉಸಿರಾಟದ ಕ್ರಮವನ್ನು ಕೂಡ ಬದಲಾಯಿಸ್ಬೋದು. ಇಮಿಡಿಯೇಟಾಗಿ ನೀವು ಈಗ ರೈಟ್ ನಾಸ್ಟ್ರಿಲ್ ಅಂದರೆ ಈ ಪಿಂಗಳದಿಂದ ಉಸಿರಾಡ್ತಾ ಇರ, ನಿಮಗೆ ತುಂಬ ತೊಂದರೆ ಆಗಿದೆ ಯಾವುದೋ ಒಂದು ವಿಚಾರದಲ್ಲಿ, ಅದು ಮುಂದೆ ತಿಳಿಸ್ತೀನಿ ಯಾ ಏನೇನು ತೊಂದರೆಗಳಾಗತ್ತೆ ಎಲ್ಲನ. ನೀವು ಲೆಫ್ಟಿಗೆ ಚೇಂಜ್ ಮಾಡಬೇಕಾಗಿದೆ ಮೇಡಮ್, ಇಮಿಡಿಯೇಟಾಗಿ ಮಾಡಬಹುದಾ? ಮಾಡಬಹುದು. ಹೇಗೆ ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನೆಲ್ಲ ಉಪಯೋಗಗಳಿದೆ ಅನ್ನೋದನ್ನು ಕೂಡ ಹಂತ ಹಂತವಾಗಿ ತಿಳ್ಕೊಳ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಹೆಚ್ಚು ಹೆಚ್ಚು ಜನರಿಗೂ ಕೂಡ ಈ ಸ್ವರ ವಿಜ್ಞಾನದ ಬಗ್ಗೆ ತಿಳಿಸ್ಕೊಡಿ. ವಿಶೇಷವಾಗಿ ಮಕ್ಕಳಿಗೆ ಮತ್ತು ಯುವಕರಿಗೆ ತಿಳಿಸ್ಕೊಟ್ಟಾಗ ಅನೇಕರು ಸಿ ಇ ಟಿ ಬರೀತೀನಿ, ಜೆ ಇ ಬರೀತೀನಿ ಇದೆಲ್ಲ ಹೇಳ್ತಿರ್ತಾರಲ್ವ, ಯಶಸ್ಸು ಅವರಿಗೆ ಬೇಕೇ ಬೇಕು ಅಂತ ಅಂದ್ಕೊಂಡು ಎಷ್ಟು ಪ್ರೆಷರ್ ಹಾಕೋತಾ ಇರ್ತಾರೆ. ನಿಮಗೆಲ್ಲರಿಗೂ ಗೊತ್ತು, ಇತ್ತೀಚಿನ ದಿನಗಳಲ್ಲಿ ಈ ಓದು ನಾವು ಓದ್ತಿರ್ತೀವಿ ಆದರೆ ನೆನಪಿರೋದಿಲ್ಲ. ರಿವಿಷನ್ ಮಾಡುವಾಗಲೇ ಎಷ್ಟೋ ಜನಕ್ಕೆ ಈ ಆ್ಯಂಗ್ಸೈಟಿಯಿಂದಾಗಿ ಎಲ್ಲ ಮರ್ತೋಗ್ತಾ ಇರುತ್ತೆ. ಇದೆಲ್ಲವನ್ನು ನಾವು ಕೂಡ ಪರ್ಸ್ನಲ್ ಆಗಿ ಕೂಡ ಮಕ್ಕಳ ಜೊತೆ ಮಾತಾಡಿ ಅವ್ರಿಗೆ ಸ್ಟಡಿ ಟೆಕ್ನಿಕ್ಸ್ ಕೂಡ ನಾವು ಹೇಳ್ಕೊಡ್ತೀವಿ ನಮ್ಮ ಮನೋನಂದನದ ಕಡೆಯಿಂದ. ಯಾಕೆಂದರೆ ಯಾವುದೂ ಕಷ್ಟ ಅಲ್ಲ, ಅವರು ಓದ್ತಿದ್ದಾರೆ, ಅವ್ರಿಗೆ ಅರ್ಥ ಆಗ್ತಿದೆ ಅಂತಂದಮೇಲೆ ಅಲ್ಲಿ ರಿಟೆನ್ಷನ್ ಪ್ರಾಬ್ಲಮ್ ಆಗ್ತಾಯಿದೆ ಅಷ್ಟೇ. ಅವ್ರಿಗೆ ಅರ್ಥನೇ ಆಗಲಿಲ್ಲ ಅಂತಂದಾಗ ಅವ್ರಿಗೆ ಗ್ರಾಸ್ಪಿಂಗ್ ಪವರ್ ಕಡಿಮೆ ಅಂತ ಅನ್ಕೋಬೋದೇ ಹೊರತು, ಓದಿಯಾರೆ ಅರ್ಥ ಆಗ್ತಾ ಇದೆ ಆದರೆ ರಿಟೆನ್ಷನ್ ಆಗ್ತಾಯಿಲ್ಲ, ಮರ್ತೋಗ್ಬಿಡ್ತಾ ಇದ್ದಾರೆ ಅಂತ ಅಂದರೆ ಎಲ್ಲೋ ಒಂದು ಸಣ್ಣ ತೊಂದರೆ ಆಗ್ತಿದೆ ಅಲ್ವಾ, ಅದೇನು ಅನ್ನೋದನ್ನು ನಾವು ಗುರುತಿಸ್ಕೊಂಡು ಅವ್ರಿಗೆ ನಾವು ಸರಿಯಾದ ವಿಧಾನವನ್ನು ಕೂಡ ಹೇಳ್ಕೊಡ್ತೀವಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಹೆಚ್ಚು ವಿಚಾರಗಳನ್ನು ನಿಮಗೆ ತಿಳಿಸ್ತೀನಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.